ಸಂಕ್ರಾಂತಿ ಹಬ್ಬಕ್ಕೆ ಬುತ್ತಿ ಕೊಡಲು ಮನೆಗೆ ಬಂದ ಅತ್ತೆಯನ್ನು ಕೊಲೆ ಮಾಡಿದ ಅಳಿಯ. ಬೆಳಗಾವಿ ನಗರದ ರೈತ ಗಲ್ಲಿಯಲ್ಲಿ ಸಂಕ್ರಾಂತಿ ಹಬ್ಬದ ಬುತ್ತಿ ಕೊಡಲು ಬಂದಿದ್ದ ಅತ್ತೆಯನ್ನೇ ಅಳಿಯ ಚಾಕುವಿನಿಂದ ಇರಿದು ಕೊಲೆ ಮಾಡಿರುವ ಘಟನೆ ನಡೆದಿದೆ.
ಇಲ್ಲೇ ಜಗಳ ಆತು. ನಾನ್ ನೋಡಾಕ್ ಹೋಗಿದ್ದೀನಿ. ಅಲ್ಲಿ ಅವ್ರ ಅವ್ ಹುಡುಗ ಐತಲ್ಲ, ಹಾ, ಅವ್ರ ಹುಡುಗ ಮತ್ತ ಅವ್ರ ಹೆಂಡತಿ ಮತ್ತ ಗಂಡದ ಜಗಳ ಆತ್ರಿ. ನಾನ್ ನೋಡಾಕ್ ಹೋಗಿದ್ರಿ. ಅವ್ರ ಮಮ್ಮಿ ಹುಡುಗಿದ್ ಮಮ್ಮಿ ಬಂದ್ ಕ್ಯಾಸ ಅವ್ರ ಹುಡುಗ್ಯಾಗನ ಹೊಡಿದ್ರಿ.
ಹುಡುಗಿ ಮಮ್ಮಿ.
ಹೊಡಿದಿ ಅವನ ನಾ ಹುಡುಗ್ಯಾಗ ಹೋಗ್ ಅಂದಿನಿ, ಅವ್ ಹೋಗಿದಾರ್ರಿ. ಮತ್ತ ಅವ್ ಹುಡುಗ ಅವ್ರ ಅಪ್ಪ ಅಮ್ಮಗೆ ಕರ್ಕೊಂಡ್ ಬಂದಾರ್ರಿ. ಮತ್ತ ಜಗಳ ಆತರಿ ಅವಂದ. ಮತ್ತ ಜಗಳ ಆತ್ರಿ. ಮತ್ತ ಅವ್ ಹುಡುಗ ಏನ್ ಮಾಡಿ ಏನ್ ನಮ್ಗೆ ಏನ್ ಗೊತ್ತಿಲ್ರಿ. ಆತ ಅವ ಕೆಳಗ್ ಬಿತ್ರಿ, ಅವ್ರ ಅಮ್ಮ ಹುಡುಗಿದ ಅಮ್ಮ ಕೆಳಗ್ ಬಿತ್ರಿ. ಮತ್ತ ನಾನ್ ನೋಡಿದ್ರಿ ಅದ ಬ್ಲೀಡಿಂಗ್ ಆತ್ರಿ ಅವಂದ.
ಬ್ಲೀಡಿಂಗ್. ಆಕಿಂದ.
ಹಾ, ಅವ ಆತ್ರಿ. ನಾ ಆಂಬುಲೆನ್ಸ್ಗೆ ಕರ್ಕೊಂಡ್ ಅವಂಗೆ ಹಾ ಕಳ್ಸಿದ್ರಿ ಅವಂಗೆ.
ಕಳಿಸಿದ್ರು. ಎಷ್ಟ್ ದಿನದಿಂದ ಅದಾರ ಇಲ್ಲಿ?
2 ತಿಂಗಳಾತ್ರಿ.
ಏನ್ ಲವ್ ಮ್ಯಾರೇಜ್?
ಹಾ, ಲವ್ ಮ್ಯಾರೇಜ್ ಐತ್ರಿ ಅವ್ರದ್ದು.
ಈ ಹೆಂಗಿದ್ರ ಮನ್ಯಾಗರ ಏನ್ ಸುಮ್ಮ?
ಅವ್ ಗಂಡ ಹೆಂಡತಿ ಚಲೋ ಐತ್ರಿ. ಅವ್ ಗಂಡ ಹೇಳ್ತಾರ, ನಿನ್ನ ಅವ್ವ ಯಾಕ್ ಬರ್ತಾರ ಇಲ್ಲಿ, ಅವಂಗೆ ಬರ್ಬೇಡ ಅನ್ನ ಅವ್ ಕೆಸ ಜಗಳ ರೀ ಅವ್ರದ್ದು.
ಅಂದ್ರ ತಾಯಿ ಬಂದಿದ್ದಕ್ಕೆ ವಿರೋಧ ಇತ್ತು ಅವಂದು.
ಹಾ, ಹೌದು, ವಿರೋಧ್ರಿ.
ನಾನ ನಿನ್ನ ಇಬ್ರ ಇರೋಣ, ಇಬ್ರ ಒಟ್ಟ ಅವ್ರಿಬ್ರೇ ಇದ್ದಾಗ ಜಗಳ ಇರ್ತಿದ್ರು.
ಹಾ ಹಾ ಹಾ, ಚಲೋ ಆತ್ರಿ, ಚಲೋ. ಹಾ, ಇರ್ತೈತ್ರಿ, ಚಲೋ ಇರ್ತೈತ್ರಿ.
ಯಾವಾಗ ಅವ್ರ ತಾಯಿ ಬರ್ತದೆ ಅವಾಗ ಕಿರಿಕಿರಿ ಆಗ್ತದೆ.
ಹಾ, ಕಿರ್ಕಿರ 4 ದಿನ ಆತ್ರಿ, ಜಗಳಾನು ಆಗತೈತ್ರಿ.
ನಿಮ್ ಮುಂದ್ ಬಂದ್ ಆ ಹುಡುಗಿ ಆ ಹುಡುಗ ಏನ್ರ ಹೇಳ್ಕೊಂಡಿದ್ದ ಆಜು ಬಾಜು ಇರೋ ಕಾರಣ?
ಇಲ್ರಿ ಇಲ್ರಿ. ಇಲ್ರಿ, ಏನ್ ಇಲ್ರಿ.
ಯಾವ್ರವ್ರ ಅನ್ನೋದು ಏನ್ ಮಾಹಿತಿ ಇಲ್ಲ. ಒಟ್ ಲವ್ ಮ್ಯಾರೇಜ್ ಆಗಿದೆ.
ಹಾ, ಲವ್ ಮ್ಯಾರೇಜ್ ಐತ್ರಿ.
ಮತ್ತೆ ಹುಡುಗಿಗೆ ಮದ್ವೆ ಆಗಿ 7 ತಿಂಗಳಾಗಿದೆ. ಈಗ 7 ತಿಂಗಳು ಮದ್ವೆ ಆಗಿದ ನಂತರ ಕೂಡ ಅವರಲ್ಲಿ ಸ್ವಲ್ಪ ಬೇರೆ ಬೇರೆ ವಿಚಾರಕ್ಕೆ ವೈಮನಸ್ಸೆಲ್ಲ ಇರುತ್ತೆ. ಮತ್ತೆ ಕಳೆದ 3 ದಿನಗಳಿಂದ ಈ ಯಾರು ಅಕ್ಯೂಸ್ಡ್ ಇದಾನೆ ಅಲ್ಲ, ಅವನ ಹೆಂಡತಿ ಮತ್ತೆ ಡಿಸೀಸ್ಡ್ ಮಗಳು, ಇವರಿಗೆ ಒಂದ್ ಸ್ವಲ್ಪ ಮೈಗೆ ಹುಷಾರಿರೋದಿಲ್ಲ. ಮೈಗೆ ಹುಷಾರಿಲ್ದಿರೋ ಕಾರಣ ಈ ಹುಡುಗ ಅವಳಿಗೆ ಯಾವುದೇ ರೀತಿ ಚಿಕಿತ್ಸೆ ಇಂಥದ್ದು ಕೊಡ್ಸಿರೋದಿಲ್ಲ. ಕೊಡ್ಸಿರೋದ ಕಾರಣ ಅವರ ತಾಯಿ ಬಂದು ಅವರ ಮಗಳಿಗೆ ಚಿಕಿತ್ಸೆಯನ್ನು ಕೂಡ ನೀಡ್ತಾರೆ. ಚಿಕಿತ್ಸೆಯನ್ನು ನೀಡಿ ಅದ್ರದ್ದು ವೆಚ್ಚನೂ ಅವ್ರ ತಾಯಿನೇ ಕೂಡ ಕೊಟ್ಟಿರ್ತಾರೆ. ಈ ವಿಚಾರವಾಗಿ ಈ ದಿನ ಬೆಳಿಗ್ಗೆ ಅವರ ಮಗಳನ್ನ ಯೋಗಕ್ಷೇಮ ವಿಚಾರಿಸ್ಲಿಕ್ಕೆ ಮತ್ತೆ ಅವರ ಅಳಿಯನ್ಗೆ ಬುದ್ಧಿಮಾತು ಹೇಳಲಿಕ್ಕೆ ಇವ್ರ ತಾಯಿ ಅವ್ರ ಮನೆಗೆ ಬಂದಿರ್ತಾರೆ. ಮನೆಗೆ ಬಂದಿದ್ದ ಸಂದರ್ಭದಲ್ಲಿ ತಾಯಿಗೆ ಮತ್ತೆ ಅವ್ರ ಅಳಿಯನ್ಗೆ ಮಾತುಕತೆ ನಡೆಯುತ್ತೆ. ಆ ಸಮಯದಲ್ಲಿ ಅಳಿಯ ಹೋಗ್ಬಿಟ್ಟು ಅವರ ತಂದೆ ತಾಯಿನಿ ಕೂಡ ಕರ್ಕೊಂಬರ್ತಾನೆ. ಕರ್ಕೊಂಬರ್ದಾಗ ಎಲ್ಲರ ನಡುವೆನೂ ಮಾತಿನ ಒಂದು ಆರ್ಗ್ಯುಮೆಂಟ್ ನಡೆಯುತ್ತೆ. ಮತ್ತೆ ಆರ್ಗ್ಯುಮೆಂಟ್ ನಡೆಯೋ ಸಂದರ್ಭದಲ್ಲಿ ಈ ಅಳಿಯ ಇದ್ದವನು ಡಿಸೀಸ್ಡಿಗೆ ಅಲ್ಲೇ ಇದ್ದಿದ್ದ ಮನೆಯಲ್ಲಿ ಒಂದು ಶಾರ್ಪ್ ಇನ್ಸ್ಟ್ರೂಮೆಂಟ್ ಇಂದ ಅವರಿಗೆ ಒಂದು ಸ್ಟ್ಯಾಬ್ ಇಂಜುರಿ ಮಾಡ್ತಾರೆ. ಸ್ಟ್ಯಾಬ್ ಇಂಜುರಿ ಮಾಡಿದ ನಂತರ ಬ್ಲೀಡಿಂಗ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬ್ಲೀಡಿಂಗ್ ಆದ್ಮೇಲೆ ಅವರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಹಾಸ್ಪಿಟ್ಲಲ್ಲಿ ಕರ್ಕೊಂಡು ಹೋದಾಗ ಅವರು ಮೃತಪಟ್ಟಿರ್ತಾರೆ. ಈ ಬಗ್ಗೆ ಡಾಕ್ಟರ್ಸ್ ಸ್ಪಷ್ಟನೆನ ನೀಡಿದ ಮೇಲೆ ನಾವು ಸ್ಟೇಟ್ಮೆಂಟ್ನ ತಗೊಂಡು ಪ್ರಕರಣನ ಕೂಡ ದಾಖಲು ಮಾಡಿಕೊಂಡು ಮೂರು ಜನ ಆರೋಪಿತರನ್ನ ನಾವು ದಸ್ತಗಿರಿ ಪಡ್ತೀವಿ.